Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದಾರೋ ಆದಷ್ಟು ಬೇಗ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಪೂಜೆಗೆ ನಾವು ತೆಂಗಿನಕಾಯಿ ಒಡೆದಾಗ ಅದು ಹಾಳಾಗಿದ್ದರೆ ಶುಭ ಫಲವೋ ಅಶುಭ ಫಲವೋ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಯಾವುದೇ ಶುಭ ಕಾರ್ಯವಾಗಿರಬಹುದು ಅಥವಾ ಪೂಜೆ ಪುನಸ್ಕಾರವಾಗಿರಬಹುದು, ನಾವು ಕಡ್ಡಾಯವಾಗಿ ತೆಂಗಿನಕಾಯಿಯನ್ನು ಒಡೆಯುತ್ತೇವೆ. ದೇವರಿಗೆ ನಾವು ತೆಂಗಿನಕಾಯಿಯನ್ನು ಯಾಕೆ ಒಡೆಯುತ್ತೇವೆ ಎಂಬುದನ್ನು ತಿಳಿಯೋಣ. ಮೊದಲನೇದಾಗಿ ಅಹಂಕಾರವನ್ನು ನಾಶ ಮಾಡುವ ಅಂಶವಾಗಿದ್ದು, ತೆಂಗಿನಕಾಯಿ ಒಡೆಯುವುದರಿಂದ ನಮ್ಮ ಅಹಂಕಾರ ಒಡೆದು ದೇವರಿಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಳುವುದು ಎಂಬುದಾಗಿ ಇದೆ. ಕೆಲವೊಮ್ಮೆ ನಾವು ಪೂಜೆಯಲ್ಲಾಗಿರಬಹುದು ಅಥವಾ ಇನ್ಯಾವುದೇ ಸ ಸಂದರ್ಭಗಳಲ್ಲಾಗಿರಬಹುದು, ತೆಂಗಿನಕಾಯಿ ಒಡೆದಾಗ ಅದು ಹಾಳಾಗಿರುವುದನ್ನು ನಾವು ಗಮನಿಸಿದ್ದೇವೆ. ಶುಭ ಕಾರ್ಯಗಳಾಗಿರಬಹುದು ಅಥವಾ ಪೂಜೆಯಲ್ಲಾಗಿರೋ ತೆಂಗಿನಕಾಯಿ ಒಡೆದಾಗ ಅದು ಹಾಳಾಗಿದ್ದವು ಶುಭ ಫಲ ಸಿಗುತ್ತೋ ಅಶುಭ ಫಲವೋ ಎಂಬುದನ್ನು ತುಂಬಾ ಕುತೂಹಲಕಾರಿ ಪ್ರಶ್ನೆಯಾಗಿದೆ. ಅದು ಶುಭವೋ ಅಶುಭವೋ, ಯಾವೆಲ್ಲ ಸಂದರ್ಭದಲ್ಲಿ ಶುಭ ಅಶುಭ ಎಂಬುದನ್ನು ನಾವು ತಿಳಿದುಕೊಳ್ಳೋಣ ಬನ್ನಿ. ಯಾವುದೇ ಶುಭ ಕಾರ್ಯವಾಗಿರಬಹುದು, ನಾವು ತೆಂಗಿನಕಾಯಿ ಇಲ್ಲದೆ ನಾವು ಮುಂದೆ ಸಾಗುವುದಿಲ್ಲ. ತೆಂಗಿನಕಾಯಿ ಇದ್ದರೆ ಪೂಜಾ ಫಲ ಸಂಪೂರ್ಣ ಫಲ ಸಿಗುತ್ತೆ ಎಂಬುದು ಶಾಸ್ತ್ರ ಪುರಾಣದಲ್ಲಿ ಇದೆ. ತೆಂಗಿನಕಾಯಿ ಒಡೆಯುವುದರಿಂದ ಎಷ್ಟೆಲ್ಲ ಲಾಭ ಇದೆ ಎಂಬುದು ನನ್ನ ಮೊದಲನೇದಾಗಿ ತಿಳಿದುಕೊಳ್ಳೋಣ. ಇನ್ನು ಕೆಲವೊಮ್ಮೆ ಪೂಜೆ ಮಾಡುವ ಸಮಯದಲ್ಲಿ ಅಥವಾ ಶುಭ ಕಾರ್ಯದಲ್ಲಿ ಸಮಯದಲ್ಲಿ ಕಾಯನ್ನು ಒಡೆದಾಗ ಅದರಲ್ಲಿ ಹೂವುಗಳನ್ನು ಕಾಣಿಸಿಕೊಳ್ಳುತ್ತದೆ. ಈ ರೀತಿಯಾಗಿ ಕಾಯಿಯನ್ನು ಹೂವುಗಳು ಕಾಣಿಸಿಕೊಂಡರೆ ಅದನ್ನು ಶುಭ ಫಲ ಎಂದು ಪರಿಗಣಿಸಲಾಗುತ್ತದೆ. ದೃಷ್ಟಿ ತೆಗೆಯುವಾಗ ನಾವು ತೆಂಗಿನಕಾಯಿಯನ್ನು ಮೇಲೆ ಕರ್ಪೂರವನ್ನಿಟ್ಟು ದೃಷ್ಟಿ ತೆಗೆದುಕೊಳ್ಳುತ್ತೇವೆ. ಒಡೆದಾಗ ಅದು ಹಾಳಾಗಿದ್ದರೆ ದೃಷ್ಟಿ ತುಂಬಾ ಗಾಢವಾಗಿದೆ ಬಿದ್ದಿದೆ ಎಂಬುವ ಸೂಚನೆಯನ್ನು ತೋರಿಸುತ್ತದೆ. ದೂರದ ಸ್ಥಳಗಳಲ್ಲಿ ಪ್ರಯಾಣ ಮಾಡುವಾಗ ಅಥವಾ ಶುಭ ಕಾರ್ಯಗಳಿಗೆ ತೆಂಗಿನಕಾಯಿ ಒಡೆದಾಗ ಹಾಳಾಗಿದ್ದರೆ ಅಶುಭ ಸೂಚನೆ ಎಂದು ಹೇಳಲಾಗಿದೆ. ಆದರೆ ದೇವರ ಪೂಜೆಯನ್ನು ಮಾಡುವಾಗ ಸಮಯದಲ್ಲಿ ತೆಂಗಿನಕಾಯಿ ಒಡೆದರೆ ಅದು ಹಾಳಾಗಿದ್ದರೆ ಅಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಯಾಕಂದರೆ ಇದು ನಿಮಗೆ ಮುಂಬರುವ ಸಮಸ್ಯೆಗಳನ್ನು ಈ ಮೂಲಕ ತೆಗೆದು ಹಾಕಿದೆ ಎಂಬುದು ಸೂಚನೆಯನ್ನು ನೀಡುತ್ತದೆ. ಪೂಜೆ ಮಾಡುವಾಗ ಒಡೆದ ತೆಂಗಿನಕಾಯಿ ಹಾಳಾಗಿದ್ದರೆ ಅದು ನಿಮಗೆ ಮುಂದೇನೋ ಎದುರಾಗಬಹುದು ಸಮಸ್ಯೆಗಳಿಗೆ ತಡೆ ಹಿಡಿದಿದೆ ದೇವರು ಎಂಬುದು ಸೂಚನೆಯನ್ನು ಇದೆ. ಸಮಸ್ಯೆಯು ತನ್ನಲ್ಲಿ ಹೀರಿಕೊಂಡು ಈ ಮೂಲಕ ಆ ಸಮಸ್ಯೆಯನ್ನು ನಿಮ್ಮಿಂದ ದೂರ ಮಾಡಿದೆ ಎಂಬುದಾಗಿ ಅರ್ಥವನ್ನು ಸೂಚಿಸುತ್ತದೆ. ಒಂದು ವೇಳೆ ವಾಹನಗಳಿಗೆ ಪೂಜೆ ಮಾಡುವಾಗ ತೆಂಗಿನಕಾಯಿಯನ್ನು ಒಡೆದರೆ ಅದು ಮುಂದೆ ಏನೋ ಒಂದು ಕಾದಿದೆ ಎಂಬುದು ಅದು ಅದು ತಡೆ ಹಿಡಿದ ದೃಷ್ಟಿಯನ್ನು ತಡೆ ಹಿಡಿಯುತ್ತದೆ ಮತ್ತು ತೆಂಗಿನಕಾಯಿಯಲ್ಲೇ ಸಣ್ಣದಾಗಿ ನಿಮ್ಮ ಮೇಲಿರುವ ಎಲ್ಲ ಆಪತ್ತನ್ನು ಹೀರಿಕೊಳ್ಳುವುದೆಂಬುದಾಗಿ ಸೂಚನೆಯನ್ನು ನೀಡುತ್ತದೆ.
ಅವಿವಾಹಿತರ ಮದುವೆ ಆಗದೇ ಇದ್ದವರು ಸ್ತ್ರೀಯರು ಮತ್ತು ಅಥವಾ ಮದುವೆ ಆದ ಪುರುಷ ಪುರುಷರಿಯರು ಅಥವಾ ಸ್ತ್ರೀಯರು ತೆಂಗಿನಕಾಯಿ ಒಡೆದರೆ ಅವರಿಗೆ ತುಂಬಾ ಶುಭ ಫಲ ಸಿಗುತ್ತೆ ಎಂಬುದಾಗಿ ಪ್ರಾಪ್ತಿಯಾಗುತ್ತೆ, ಶುಭ ಸೂಚನೆ ಸಿಗುತ್ತೆ ಅಂತ ಹೇಳಲಾಗಿದೆ. ತೆಂಗಿನಕಾಯಿ ಒಡೆದಾಗ ಹೂವು ಸಿಕ್ಕಿದರೆ ತುಂಬಾ ಸಂತಾನ ಭಾಗ್ಯ ಮತ್ತು ಕಂಕಣ ಭಾಗ್ಯ ಕೂಡಿ ಬರುತ್ತೆ ಎಂಬುದು ಶಾಸ್ತ್ರದಲ್ಲಿ ಇದೆ. ಹಾಗಾಗಿ ತೆಂಗಿನಕಾಯಿ ಒಡೆಯುವಾಗ ಮೊದಲು ನಿಮ್ಮ ಮನಸ್ಸಿನ ಕೋರಿಕೆಯನ್ನು ತೆಂಗಿನಕಾಯಿಯಲ್ಲಿ ನೀವು ಪ್ರಾರ್ಥಿಸಿ ಪ್ರಾರ್ಥಿಸಿದ ನಂತರ ದೇವರಿಗೆ ಪ್ರಾರ್ಥಿಸಿ, ನಮ್ಮೆಲ್ಲ ಕಾರ್ಯಗಳು ಸಿದ್ಧಿಯಾಗಲಿ ಎಂದು ಮನಸ್ಫೂರ್ತಿಯಾಗಿ ಶ್ರದ್ಧಾಭಕ್ತಿಯಾಗಿ ಒಡೆದರೆ ತೆಂಗಿನಕಾಯಿ ಒಡೆದಾಗ ನೀಡುವ ಸೂಚನೆ ಅತ್ಯಂತ ಅದ್ಭುತವಾದ ಸೂಚನೆಗಳು ಅಂತಲೇ ಹೇಳಬಹುದು. ಹೂ ಬಿಟ್ಟು ಹೂ ತೆಂಗಿನಕಾಯಿ ಹೂ ಬಿಟ್ಟರೆ ಅತ್ಯಂತ ಶುಭ ಫಲ ಅಂತ ಹೇಳಲಾಗಿದೆ. ಹಾಳಾಗಿದ್ದರೆ ನಿಮಗೆ ಯಾವುದೋ ಒಂದು ಕೆಟ್ಟ ಸೂಚನೆ ಸೂಚನದಲ್ಲಿ ಅದು ತಡೆಯುತ್ತಿದೆ ಎಂಬುದು ಅರ್ಥವಾಗಿದೆ. ಯಾವುದೇ ಕೆಟ್ಟ ಸೂಚನೆ ಕಾದಿದೆ ಎಂಬುದು ಎಂಬುದು ಸೂಚನೆಯನ್ನು ನೀಡುತ್ತದೆ ಮತ್ತು ಹೀರಿಕೊಳ್ಳುತ್ತದೆ. ಅವು ನಿಮ್ಮ ಮೇಲೆ ಮುಂದೆ ಬರುವ ಕೆಟ್ಟ ಅಪಶಕುನ ಮತ್ತು ಸೂಚನೆಗಳು ನಿಮ್ಮಲ್ಲೇ ಆ ತೆಂಗಿನಕಾಯಿ ಒಡೆದಾಗ ಹಿಡಿದು ಇಟ್ಟಿರುಕೊಳ್ಳುವುದು ಎಂಬುದು ದೇವರ ಅರ್ಥವಾಗಿರುತ್ತದೆ. ಇನ್ನು ಯಾವುದೇ ಕಾರಣಕ್ಕೂ ತೆಂಗಿನಕಾಯಿ ಒಡೆದಾಗ ಕೆಟ್ಟು ಹೋಗಿದ್ದರೆ ಯಾವುದೇ ಕಾರಣಕ್ಕೂ ತಲೆ ಕೆಡಿಸಿಕೊಳ್ಳದೆ ಶ್ರದ್ಧಾಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥಿಸಿ ತೆಂಗಿನಕಾಯಿಯನ್ನು ಒಡೆದು ದೇವರಿಗೆ ಸಂಕಲ್ಪಪೂರ್ವಕ ನಿಮ್ಮ ಆಸೆಯನ್ನು ಭಕ್ತಿಯಿಂದ ನೆರವೇರಿಕೊಳ್ಳು ಕೊಳ್ಳಲಿ ಎಂದು ಎಂಬುದನ್ನು ಕೇಳಿಕೊಳ್ಳಿ. ಆಗ ದೇವರು ತಾನಾಗಿ ಒಲಿಯುತ್ತಾನೆ. ನಿಮ್ಮ ಮಾಡುವ ಕೆಲಸ ಒಳ್ಳೆಯದಾಗಿದ್ದರೆ, ಹೋಗುವ ದಾರಿ ಒಳ್ಳೆಯದಾಗಿ ಉತ್ತಮವಾಗಿದ್ದರೆ, ಶುಭ ಕಾರ್ಯವಾಗಲಿ ಅಶುಭವಾಗಲಿ ಎಲ್ಲವೂ ಉತ್ತಮವಾಗಿ ಇರುತ್ತದೆ. ಯಾವುದೇ ಕಾರಣಕ್ಕೂ ನಾವು ಮೊದಲು ದೇವರಲ್ಲಿ ನಂಬಿಕೆಯನ್ನು ಇಟ್ಟಿರಬೇಕು. ತದನಂತರ ಲಾಭ ನಷ್ಟ ಅಶುಭ ಶುಭ ಶಕುನ ಎಂಬುದನ್ನು ಯೋಚಿಸಬೇಕು. ಹಾಗೆ ತೆಂಗಿನಕಾಯಿ ಒಡೆದಾಗ ಹಾಳಾಗಿದ್ದರೆ ಈ ಕೆಲಸ ತಪ್ಪದೇ ಮಾಡಿ ಅಂತ ಹೇಳಲಾಗಿದೆ. ನೀವು ಮಾಡುವಾಗ ತ ದೇವರ ಪೂಜೆ ಮಾಡುವಾಗ ನೀವು ಇನ್ನೂ ಆದದೇ ಶುಭ ಕಾರ್ಯಗಳಲ್ಲಿ ತೆಂಗಿನಕಾಯಿ ಒಡೆದಾಗ ಅದು ಹಾಳಾಗಿದ್ದರೆ ಕೈಕಾಲನ್ನು ತೊಳೆದುಕೊಂಡು ಮತ್ತೊಂದು ತೆಂಗಿನಕಾಯಿಯನ್ನು ಒಡೆಯಿರಿ. ಈ ಸಮಯದಲ್ಲಿ ನೀವು ಇಪ್ಪತ್ತೊಂದು ಬಾರಿ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಒಂದೇ ಸ್ಥಳದಲ್ಲಿ ಕುಳಿತು ಪಠಿಸಿಕೊಳ್ಳಿ. ಅದು ಪಠಿಸಿರುವುದರಿಂದ ಯಾವುದೇ ತೊಂದರೆ ಬರದೆ ಶ್ರೀ ಶಿವಾಯ ನಮಃ ಓಂ ನಮಃ ಶಿವಾಯ ಎಂಬುದನ್ನು ಮಂತ್ರವನ್ನು ಮನಸ್ಸಿನಲ್ಲಿ ಪ್ರಾರ್ಥಿಸಿ ಶ್ರದ್ಧಾಭಕ್ತಿಯಿಂದ ಹೋಗಿ ನೀವು ಯಾವುದೇ ಅಡೆತಡೆ ಬರದೆ ತೆಂಗಿನಕಾಯಿ ನಿಮ್ಮ ಕಾರ್ಯಗಳನ್ನು ನೆರವೇರಲಿ ಎಂಬುದರಿಂದ ಇನ್ನೊಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಹೊಡೆಯುವುದರಿಂದ ಅತ್ಯಂತ ಶುಭ ಫಲ ಸಿಗುತ್ತೆ ಅಂತ ಹೇಳಲಾಗಿದೆ. ಬನ್ನಿ, ಈ ನಮ್ಮ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ಚಾನಲ್ನ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಈ ಹಾಗೂ ನಿಮ್ಮ ಅನಿಸಿಕೆ ಏನು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ನಿಮ್ಮ ಯಾವುದರ ಬಗ್ಗೆ ವೀಡಿಯೋಸ್ ಹಾಕಬೇಕಂತ ತಿಳಿಸಿ.